ರಾಜ್ಯ ರಾಜಕೀಯ ಸಿಎಂ ಕುರ್ಚಿಯ ಸುತ್ತಲೇ ಗಿರಕಿ ಹೊಡಿತಾ ಇದೆ. ಸದನದ ಹೊರಗೆ ನಡೀತಾ ಇದ್ದ ಕುರ್ಚಿ ಕದನ ಇದೀಗ ಸದನದ ಒಳಗೂ ಸ್ವಾರಸ್ಯಕರ ಸಂಗತಿಗಳನ್ನ ಬಿಚ್ಚಿಡ್ತಾ ಇದೆ. ಡಿನ್ನರ್ ಮೀಟಿಂಗ್ ನಡೆಸಿ ತಂತ್ರಗಾರಿಕೆಗೆ ಕಲರ್ ತುಂಬಿರುವಂತ ಡಿ ಕೆ ಶಿವಕುಮಾರ್ ಅವರ ನಡೆ ಮತ್ತಷ್ಟು ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇದೆ. ಇದರ ನಡುವೆ ಡಿ ಕೆ ಶಿವಕುಮಾರ್ಗೆ ಶುಭ ಸೂಚನೆ ಏನಾದರೂ ಸಿಕ್ಕಿದ್ಯಾ ಅನ್ನುವಂತ ಚರ್ಚೆ ಕೂಡ ಜೋರಾಗಿ ನಡೀತಾ ಇದೆ.
ಮೊನ್ನೆ ವಿಧಾನಸಭೆಯಲ್ಲೇ ನಾನೇ ಐದು ವರ್ಷ ಸಿಎಂ ಎಂದಿದ್ದ ಸಿದ್ದರಾಮಯ್ಯ
ನವೆಂಬರ್ ಓಡಾಬಿಟ್ರೆ ಕಷ್ಟ ನಮ್ಗೆ.
ಐದು ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ ಐದು ವರ್ಷ ನಾವೇ ಬರ್ತೀವಿ.
ಐದು ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ
ಇಂದು ಪರಿಷತ್ನಲ್ಲಿ ಡಿಸಿಎಂ ಡಿಕೆಗೆ ಶುಭ ಸೂಚನೆ ಸಿಕ್ಕಿದ್ದರ ಬಗ್ಗೆ ಚರ್ಚೆ.
ನಿನ್ನೆ ಎಲ್ಲ ಡಿನ್ನರ್ ಪಾರ್ಟಿ ಕೊಟ್ಟಿದ್ದೀರಿ, ಏನೋ ಶುಭ ಶಕುನ ಇದೆ ಅನ್ನಂಗೆ ಕಾಣುತ್ತೆ.
ನಿನ್ನೆ ಡಿನ್ನರ್ ಮೀಟಿಂಗ್ ಹೆಗಲಿಗೆ ಹೆಗಲು ಕೊಟ್ಟ ಡಿಕೆ ಎಂದ ಸಿದ್ದರಾಮಯ್ಯ. ರೋಚಕ, ಸ್ವಾರಸ್ಯಕರ, ಒಂದೊಂದು ಹೆಜ್ಜೆಯ ಹಿಂದೆಯೂ ನೂರು ತಂತ್ರ, ಇವೆಲ್ಲ ಸೇರಿಯೇ ರಾಜ್ಯ ರಾಜಕಾರಣ ಹೋಳಿ ಹಬ್ಬದ ದಿನ ಮತ್ತಷ್ಟು ರಂಗು ಪಡೆದುಕೊಂಡಿದೆ. ಯಾಕಂದ್ರೆ ಮೊನ್ನೆ ಮೊನ್ನೆಯಷ್ಟೇ CM Siddaramaiah ವಿಧಾನಸಭೆಯಲ್ಲೇ ನಾನೇ ಐದು ವರ್ಷ ಸಿಎಂ ಆಗಿರ್ತೀನಿ ಅಂದಿದ್ರು.
ನಮ್ಗೆ. ಅವರು ಇನ್ನ ಐದು ವರ್ಷ ಪೂರೈಸ್ಲಿ ಅಂತಾನೆ ನಾವು ಬಯಸ್ತೀರಿ. ನವೆಂಬರ್ ಓಡಾಬಿಟ್ರೆ ಕಷ್ಟ ನಮ್ಗೆ.
ಐದು ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ ಐದು ವರ್ಷ ನಾವೇ ಬರ್ತೀವಿ.
ಐದು ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ. ನಾನು ಹೇಳುವಂಥದ್ದು ನೆಕ್ಸ್ಟ್ ಬಂದಂತ ಸರ್ಕಾರ
ನಾನೇ ಇರ್ತೀನಿ.
ಹೀಗೆ ಸಿದ್ದರಾಮಯ್ಯ ಆಡಿದ ಗಟ್ಟಿ ಧ್ವನಿಯ ದೃಢ ಮಾತು ಹೌದಪ್ಪ ಹೌದು ಅನಿಸಿತು. ಸಿದ್ದರಾಮಯ್ಯ ಸದನದ ಒಳಗೆ ಐದು ವರ್ಷದ ಮುದ್ರೆ ಒತ್ತುತ್ತಾ ಇದ್ದಂತೆ ಹೊರಗಿನ ರಾಜಕೀಯ ಮತ್ತೊಂದು ಹಂತಕ್ಕೆ ಹೋಗಿದೆ. ವಿಧಾನಸಭೆಯೊಳಗೆ ಸಿದ್ದರಾಮಯ್ಯ ಹೀಗೆ ವಿಶ್ವಾಸದ ನುಡಿಗಳನ್ನಾಡಿದ್ರೆ, ಇದರ ಬೆನ್ನಲ್ಲೇ ಡಿಸಿಎಂ ಡಿಕೆ ವಿಚಾರವಾಗಿ ಇವತ್ತು ವಿಧಾನ ಪರಿಷತ್ನಲ್ಲಿ ಸ್ವಾರಸ್ಯಕರ ಚರ್ಚೆ ನಡೆದಿದೆ. ಈ ಚರ್ಚೆ ಪಟ್ಟದ ಆಟದ ಅಂತರಂಗದ ಹಲವು ಸಂಗತಿಗಳನ್ನ ಬಹಿರಂಗವಾಗಿ ಹೇಳುವಂತೆ ಇದ್ವು. ಅಷ್ಟಕ್ಕೂ ಪರಿಷತ್ನಲ್ಲಿ ನಡೆದ ಸ್ವಾರಸ್ಯಕರ ಚರ್ಚೆ ನಿನ್ನೆ ಡಿಸಿಎಂ ಡಿಕೆ ಶಿವಕುಮಾರ್ ಕರೆದಿದ್ದ ಡಿನ್ನರ್ ಬಗ್ಗೆ.
ಇವತ್ತು ನಾನು ನೋಡ್ತಾ ಇದ್ದೀನಿ, ಬಹಳ ಲವಲವಿಕೆ, ಕಳಕಳಿ, ಆ ಶಾಲು ಕೂಡ ಕಳೆ ಕೊಡ್ತಾ ಇದೆ. ಆ ನೋಡಿದಾಗ ಯಾವ್ದಾದ್ರು ಶುಭ ಸೂಚನೆ, ಶುಭ ಶಕುನ ಏನಾದ್ರು ಆಗಿದೆಯಾ?
ಹೌದು, ಸಂಘಟನಾ ಚತುರ ಡಿಕೆ ಕೆಪಿಸಿಸಿ ಅಧ್ಯಕ್ಷರಾಗಿ ಮಾರ್ಚ್ ಹನ್ನೊಂದಕ್ಕೆ ಐದು ವರ್ಷ ಪೂರ್ಣಗೊಂಡಿದೆ. ಐದು ವರ್ಷದ ಸಂತೋಷದ ಹಿನ್ನೆಲೆಯಲ್ಲಿ ಡಿಕೆ ನಿನ್ನೆ ಡಿನ್ನರ್ ಮೀಟಿಂಗ್ ಆಯೋಜಿಸಿದ್ರು. CM Siddaramaiah ಆದಿಯಾಗಿ ಎಲ್ಲಾ ಶಾಸಕರು ಡಿಕೆ ಕರೆದಿದ್ದ ಡಿನ್ನರ್ಗೆ ಹಾಜರಾಗಿ ಅಭಿನಂದನೆ ಸಲ್ಲಿಸಿದ್ರು. ಅತ್ತ ಡಿಕೆ ಕೂಡ ಶಾಸಕರನ್ನ ಡಿನ್ನರ್ ನೆಪದಲ್ಲಿ ವಿಶ್ವಾಸಕ್ಕೆ ಪಡೆದಿದ್ದಾರೆ. ಮುಂದೆ ಅಗತ್ಯವಿರುವಾಗ ಶಾಸಕರ ಬೆಂಬಲ ತನಗಿದೆ ಅನ್ನೋದನ್ನ ಡಿಕೆ ಮನವರಿಕೆ ಮಾಡಿಕೊಂಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾಗಬೇಕು, ಪೂರ್ಣ ಪ್ರಮಾಣದ ಕೆಪಿಸಿಸಿ ಅಧ್ಯಕ್ಷರು ಬೇಕೇ ಬೇಕು ಅಂತ ಹಲವರು ಪಟ್ಟು ಹಿಡಿದಿರುವಾಗ ಡಿಕೆಶಿ ತಾನೇ ಮುಂದಿನ ನಾಯಕ ಅಂತ ಪರೋಕ್ಷವಾಗಿ ಸಂದೇಶ ರವಾನಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರಿಯುವ ಇರಾದೆ ಡಿಕೆಶಿಯದ್ದು. ಇಂಥ ಸೆನ್ಸಿಟಿವ್ ಟೈಮಲ್ಲಿ ಡಿಕೆ ಡಿನ್ನರ್ ನಡೆ ಭಾರೀ ಗಮನ ಸೆಳೆದಿದೆ. ಇದೇ ಖುಷಿ ಡಿಕೆಶಿ ಮುಖದಲ್ಲಿ ರಾರಾಜಿಸ್ತಾ ಇದ್ದದ್ದು ಕಲಾಪದಲ್ಲೆದ್ದು ಕಾಣ್ತಿತ್ತು. ಖುಷಿ ಖುಷಿಯಾಗಿ ಉತ್ತರ ನೀಡ್ತಾ ಇದ್ದ ಡಿಸಿಎಂ ಡಿಕೆಗೆ ಬಿಜೆಪಿ ಸದಸ್ಯರು ಕಿಚಾಯಿಸಿದ್ರು.
ಇವತ್ತು ಅತ್ಯಂತ ಪ್ರಸನ್ನವದನರಾಗಿರೋದ್ರಿಂದ ಏನಾದ್ರು ಶುಭ ಶಕುನ ಸೂಚನೆ ಏನಾದ್ರು ಸಿಕ್ಕಿದೆಯಾ?
ಆ ನಿನ್ನ ನೋ
ಈಗ ನೀವು ಸೂಕ್ತ ಕಾಲ ಅಂತೆಲ್ಲ ಹೇಳಿದ್ರಿ, ಶಕುನ ಏನಾದ್ರು ಇವತ್ತು ನಾನು ನೋಡ್ತಾ ಇದ್ದೀನಿ, ಬಹಳ ಲವಲವಿಕೆ, ಕಳಕಳಿ, ಆ ಶಾಲು ಕೂಡ ಕಳೆ ಕೊಡ್ತಾ ಇದೆ.
ಖುಷಿಯಲ್ಲಿದ್ದಾರೆ,
ಆ ನೋಡಿದಾಗ ಯಾವ್ದಾದ್ರು ಶುಭ ಸೂಚನೆ, ಶುಭ ಶಕುನ ಏನಾದ್ರು ಆಗಿದೆಯಾ?
ಇದ್ದೀರಾ ಅಂತ.
ನಮಗೂ ಅಂತ ಆನಂದ ಹಂಚ್ಕೊಳ್ಳಿ ಅಂತ.
ಸಿಟಿ ರವಿ ಹೀಗೆ ಹೇಳ್ತಿದ್ದಂತೆ ಬಿಜೆಪಿ ಸದಸ್ಯರು ಧ್ವನಿಗೂಡಿಸಿದ್ರು. ಅದರಲ್ಲೂ ಬಿಜೆಪಿಯ ಎನ್ ರವಿಕುಮಾರ್ ನಿನ್ನೆ ಬೇರೆ ಡಿನ್ನರ್ ಪಾರ್ಟಿ ಕೊಡಿಸಿದಿರಿ, ಶುಭ ಸುದ್ದಿ ಸಿಕ್ಕಿದೆಯಾ ಅಂತ ಪ್ರಶ್ನಿಸಿದ್ರು.
ನಿನ್ನೆ ಎಲ್ಲ ಡಿನ್ನರ್ ಪಾರ್ಟಿ ಕೊಟ್ಟಿದ್ದೀರಿ, ಏನೋ ಶುಭ ಶಕುನ ಇದೆ ಅನ್ನಂಗೆ ಕಾಣುತ್ತೆ. ಯಾಕೆಂದ್ರೆ ನಿನ್ನೆ ಎಲ್ಲರಿಗೂ ಊಟಕ್ಕೆ ಹಾಕಿದ್ದೀರ ಬೇರೆ.
ನಮಗೂ ಕರೆದಿರ್ಬೋದಾಯ್ತು.
ನೀವು ಬರಂಗಿರ ಕರಿತೀನಪ್ಪ, ಈಗಲೂ ಕರಿ.
ಬಹುಶಃ ಇಷ್ಟರಲ್ಲೇನೆ ಬಹುಶಃ ಅಲ್ಲ ಬಹುಶಃ ಇಷ್ಟರಲ್ಲೇನೆ ಎಲ್ಲರಿಗೂ ಊಟ ಹಾಕಿಸ್ತೀರ ಅನ್ನಂಗೆ ಕಾಣುತ್ತೆ.
ಅಲ್ಲ, ನೀವು ಯಾವಾಗಲೇ ಎಲ್ಲರನ್ನ ಕರಿತಾ ಇದ್ದೀರಿ, ಯಾಕೋ ನಿನ್ನ ಕರೆದಿಲ್ಲ ಅಷ್ಟೇ ಅಷ್ಟೇ ಅಷ್ಟೇ.
ರವಿಗೆ ಹೇಳ್ತಾ ಇದ್ದೀನಿ, ಸಂತೋಷಂ ಜನೇತ್ ಪ್ರಾಜ್ಞ ತದೈವ ಈಶ್ವರಂ ಪೂಜೆ. ಜನರನ್ನ ಸಂತೋಷ ಪಡಿಸುವುದೇ ನಿಜವಾದ ಈಶ್ವರನ ಪೂಜೆ. ಅದಕ್ಕೆ ನಿಮ್ಗೆ ಸಂತೋಷ ಪಡಿಸಿದ್ರೆ ನಾನು ಸಂತೋಷ ಪಟ್ಟಾಗೆ. ಆ ಪ್ರಯತ್ನದಲ್ಲಿ ನಾನಿದ್ದೀನಿ.
ಹೀಗೆ ರವಿಕುಮಾರ್ ಮಾತಿಗೆ ನಿಮ್ಮನ್ನ ಸಂತೋಷ ಪಡಿಸಿದ್ರೆ ನಾನ್ ಸಂತೋಷ ಪಟ್ಟಂತೆಯೇ ಅಂತ ಹೇಳ್ತಿದ್ದಂತೆ ಮತ್ತೆ ಎದ್ದ ರವಿಕುಮಾರ್ ನಿಮ್ಮ ಸಂತೋಷದ ಸುದ್ದಿ ಯಾವಾಗ ಅಂತ ಪ್ರಶ್ನಿಸಿದ್ರು.
ನಿಮ್ಮ ಸಂತೋಷದ ಸುದ್ದಿ ಯಾವಾಗ ಉಪಮುಖ್ಯಮಂತ್ರಿ? ನಿಮ್ಮ ಸಂತೋಷದ ಸುದ್ದಿ ಯಾವಾಗ?
ಎಂಬತ್ನಾಲ್ಕರಲ್ಲಿ ನಾನು ಅಸೆಂಬ್ಲಿಗೆ ನಿಂತವನು.
ಎಸ್,
ಆವತ್ತಿಂದ ಹಿಂಗೆ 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 ಹೋಗ್ತಾ ಇದ್ದೀನಿ.
ಅದಕ್ಕೆ ಈಗ ನೀವು ಯಾವ ಯಾವ ಗೋಲಂಡೆ ಇಟ್ಕೊಂಡು ಹಿಂಗ್ ಹಿಂಗ್ ಹೋಗ್ತಾ ಇದ್ದೀರಲ್ಲ, ಯಾವತ್ತು ಅಂತ ಅದು
ಇರ್ಲಿ, ನಿಮ್ಮ ಸಹಕಾರ ಒಂದು ಇರಲಿ, ನಿಮ್ಮ ವಿಶಸ್ ಇರಲಿ.
ಅಲ್ಲ, ನಮ್ ಸಹಕಾರ ಅಲ್ಲ, ನಿಮ್ಮಲ್ಲಿ ನಿಮ್ಮಲ್ಲಿರೋ ಸಹಕಾರ ಬೇಕು,
ಅಯ್ಯೋ, ನಿಮ್ ಕಾಟದಿಂದನೇ ನಾನು ಹಿಂಗೆ ಕೆಳಗೆ ಕುಪ್ಪಿಸೋ ಬಂದಿದ್ದು ನಾನು.
ಇವತ್ತು ಉಪಮುಖ್ಯಮಂತ್ರಿಗಳೇ,
ಟಿ ಆರ್ ಜೈಲ್ಗೆಲ್ಲ ಕಳ್ಸ್ಬಿಟ್ಟು ಕೇಳ್ತಾ ಇದ್ದೆ ನೋಡಿ.
ಹೀಗೆ ನಿಮ್ಮ ಕಾಟದಿಂದಲೇ ನಾನು ಕೆಳಗ್ ಬಿದ್ದಿದ್ದು, ತಿಹಾರ್ ಜೈಲಿಗೆ ಕಳಿಸ್ಬಿಟ್ಟು ಈಗ ಸಿಹಿ ಸುದ್ದಿ ಅಂತೀರಲ್ಲ ಅಂತ ಡಿಕೆಶಿ ಕೂಡ ಮರುಬಾಣ ಬಿಟ್ಟು ಬಿಜೆಪಿಯ ಹಾಸ್ಯಕ್ಕೆ ಮರುಹಾಸ್ಯ ಮಾಡಿದ್ದಾರೆ.
ನಿಮ್ ಕಾಟದಿಂದನೇ ನಾನು ಹಿಂಗೆ ಕೆಳಗೆ ಕುಪ್ಪಿಸೋ ಬಂದಿದ್ದು ನಾನು.
ಸಹಕಾರ ಬೇಕು.
ಡಿಕೆ ಡಿನ್ನರ್ ಪಾರ್ಟಿ ಇಷ್ಟು ಸ್ವಾರಸ್ಯಕರ ಚರ್ಚೆ ಹುಟ್ಟು ಹಾಕಿದ್ರೆ ಆತ ರೆಡ್ ಫ್ಲಾಗ್ ತೋರಿಸಿದವರು ಇದ್ದಾರೆ. ಡಿಕೆ ಕರೆದಿದ್ದ ಡಿನ್ನರ್ಗೆ ಗೃಹ ಸಚಿವ ಪರಮೇಶ್ವರ್, ಡಿಕೆ ವಿರುದ್ಧ ಗುಡುಕ್ತಾ ಇದ್ದ ರಾಜಣ್ಣ ಗೈರಾಗಿದ್ರು. ಇದು ಕುತೂಹಲ ಮೂಡಿಸಿದೆ. ಆದ್ರೆ ಡಿನ್ನರ್ ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ಸಿದ್ದರಾಮಯ್ಯ ಶುಭ ಕೋರಿ ಟ್ವೀಟ್ ಮಾಡಿದ್ದಾರೆ. ಡಿಕೆ ನನ್ನ ಹೆಗಲಿಗೆ ಹೆಗಲು ಕೊಟ್ಟು ನಿಂತವರು ಅಂತ ಹಾಡಿ ಹೊಗಳಿದ್ದಾರೆ.
ಡಿಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಐದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಆಯೋಜಿಸಿದ್ದ ಔತಣಕೂಟದಲ್ಲಿ ಪಾಲ್ಗೊಂಡು ಶುಭ ಹಾರೈಸಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹಿಂದಿನ ಬಿಜೆಪಿ ಸರ್ಕಾರದ ದುರಾಡಳಿತ, ಭ್ರಷ್ಟಾಚಾರವನ್ನು ಮನೆ ಮನೆಗಳಿಗೆ ತಲುಪಿಸಲು ನನ್ನ ಹೆಗಲಿಗೆ ಹೆಗಲಾಗಿ ನಿಂತವರು ಡಿಕೆ ಶಿವಕುಮಾರ್. ಅವರನ್ನು ಒಳಗೊಂಡಂತೆ ಪಕ್ಷದ ಕಾರ್ಯಕರ್ತರ ಶ್ರಮ, ಸಹಕಾರದಿಂದ ಇಂದು ರಾಜ್ಯದಲ್ಲಿ ಸುಭದ್ರ ಸರ್ಕಾರ ರಚನೆಯಾಗಿದೆ. ವಿಪಕ್ಷಗಳ ಅಪಪ್ರಚಾರವನ್ನು ಮೆಟ್ಟಿ ನಿಂತು ನಮ್ಮ ಸಾಧನೆಗಳು ರಾಜ್ಯದ ಮನೆ ಮಾತಾಗಬೇಕು. ಇದಕ್ಕಾಗಿ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಂತೆ ಕೆಲಸ ಮಾಡೋಣ.
ಹೀಗಂತ ಡಿಸಿಎಂ ಡಿಕೆ ಡಿನ್ನರ್ ಪಾರ್ಟಿ ಬಳಿಕ CM Siddaramaiah ಟ್ವೀಟ್ ಮಾಡಿದ್ದು ಕಾಂಗ್ರೆಸ್ ಮನೆಯ ತಲ್ಲಣಗಳು ಏನು ಅನ್ನೋದಕ್ಕೆ ಸಣ್ಣ example. Prasanna Gaonkar, T V nine, Bengaluru.